ಹಾಯ್ ಫ್ರೆಂಡ್ಸ್, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು ಟೋಟಲ್ ನಲವತ್ತ್ನಾಲ್ಕು ಎಕರೆ ಇದು. ಚಾಮರಾಜನಗರದಿಂದ ಅರವತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ಗುಂಡ್ಲುಪೇಟೆಯಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಈ ಲ್ಯಾಂಡ್ಗೆ. ನಮ್ಮ ಮೈಸೂರಿಂದ ಟೋಟಲ್ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಈ ಲ್ಯಾಂಡ್ ಬಂದು ಮೈಸೂರಿಂದ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಬಂದು ತೆಂಗಿನ ತೋಟ. ಟೋಟಲು ನಲವತ್ತ್ನಾಲ್ಕು ಎಕರೆನೂ ತೆಂಗಿನ ತೋಟ ಇದು. ಈ ತೋಟದಲ್ಲಿ ಬಂದು ಎರಡು ಸಾವಿರದ ಐನೂರು ತೆಂಗಿನ ಮರ ಇದೆ. ನಲವತ್ತ್ನಾಲ್ಕು ಎಕರೆಯಲ್ಲಿ ಎರಡು ಸಾವಿರದ ಐನೂರು ತೆಂಗಿನ ಮರ ಇದೆ. ಐದು ಬೋರು ಐದು ಸರ್ವಿಸ್ ಇದೆ. ಈ ಲ್ಯಾಂಡಲ್ಲಿ ಟೋಟಲು ಐದು ಬೋರ್ ಐದು ಸರ್ವಿಸ್ ಇದೆ. ಈ ಲ್ಯಾಂಡ್ ಒಳಗಡೆ ಎರಡು ಸಿಂಗಲ್ ಟಿ ಸಿ ಇದೆ. ಈ ಲ್ಯಾಂಡ್ನವರೇ ಹಾಕ್ಸಿರೋದು. ಎರಡು ಸಿಂಗಲ್ ಟಿ ಸಿ ಇದೆ. ಈ ಲ್ಯಾಂಡು ಬಂದು ನಲವತ್ತ್ನಾಲ್ಕು ಎಕರೆ, ಕೆಂಪು ಮಣ್ಣು, ತುಂಬ ಚೆನ್ನಾಗಿದೆ ಲ್ಯಾಂಡ್ ಇದು. ಲೇಬರ್ ಆಲ್ಟ್ ಆಗೋಕ್ಕೆ ಒಟ್ಟು ನಾಲ್ಕು ಮನೆ ಇದೆ. ಈ ತೋಟದೊಳಗಡೆ ಒಟ್ಟು ನಾಲ್ಕು ಮನೆ ಇದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ friends. Contact number nine one four one five three double nine double two, Shivaraju ಅಂತ. ಚಾಮರಾಜನಗರ, ಗುಂಡ್ಲುಪೇಟೆ, ಕೊಳ್ಳೇಗಾಲದಲ್ಲಿ ಏನಾದರೂ ನಿಮಗೆ ತೋಟ ಇಲ್ಲ ಖಾಲಿ ಬೆಜ್ಜಲ್ ಜಮೀನು ಏನಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಾಂದರೆ ನಿಮ್ಮ ಜಮೀನು ಏನಾದರೂ ಮಾರಾಟಕ್ಕಿದ್ರೂ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಹತ್ರ ಕಸ್ಟಮರ್ಸ್ಗಳಿದ್ದಾರೆ, ನಾವು ಕೊಡಿಸ್ಕೊಡ್ತೀವಿ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ ಇದು. ಟೋಟಲ್ ಎರಡು ಸಾವಿರದ ಐನೂರು ತೆಂಗಿನ ಮರ ಇದೆ. ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗಡೆ ಇರೋಂಥ ತೆಂಗಿನ ಮರಗಳು. ಎಲ್ಲ ಮರ ಎಲ್ಲ ಫಲ ಬಿಟ್ಟಿದೆ, ಎಲ್ಲ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದರೂ ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನೀವು ನೋಡ್ತಾ ಇರಲ್ಲ ಲ್ಯಾಂಡ್ ಇದು. ಚಾಮರಾಜನಗರದಲ್ಲಿ ಸೈಟು ಅಥವಾ ಮನೆ ಏನಾದರೂ ಬೇಕಾದ್ರು ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.